ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಈ ಸಮಾಜ ಸೇವೆಯಲ್ಲಿ ತನ್ನನ್ನೇ ತೊಡಗಿಸಿಕೊಂಡು ಎಲ್ರಿಗೂ ನಿಸ್ವಾರ್ಥ ಸೇವೆ ಮಾಡ್ತಾ ಬಂದಿರತಕ್ಕಂಥ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಗೋವಿಂದ ರಾಜ್ ಅವರಿಗೆ ನಮ್ಮ ಪಕ್ಷ ಟಿಕೆಟ್ ನೀಡಿದೆ. ದಯಮಾಡಿ ತಾವೆಲ್ಲರೂ ಅವ್ರನ್ನ ಆಶೀರ್ವದಿಸಿ ಈ ಸಲ ತಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಬಹುಜನ ಸಮಾಜ ಪಕ್ಷ ಸಂವಿಧಾನ ಜಾರಿ ಮಾಡುವಂತ ಒಂದೇ ಪ್ರಣಾಳಿಕೆಯನ್ನು ಪಡ್ಕೊಂಡು ರಾಜಕಾರಣ ಮಾಡ್ತಾ ಇರ್ತಕ್ಕಂಥ ದೇಶದ ಏಕೈಕ ರಾಷ್ಟ್ರೀಯ ಪಕ್ಷ. ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಕಾಂಗ್ರೆಸ್ ಅವರು ನಾವು ಸಂವಿಧಾನ ಉಳಿಸ್ತೀವಿ ಅಂತ ಹೋಗ್ತಾ ಇದ್ದಾರೆ, ಜನನ ಯಾಮಾರಿಸ್ತಾ ಇದ್ದಾರೆ. ಸಂವಿಧಾನನ ಬಹಳಷ್ಟು ದುರ್ಬಲಗೊಳಿಸಿರ್ತಕ್ಕಂಥ, ನೂರಾರು ಬಾರಿ ಸಂವಿಧಾನನ ತಿದ್ದುಪಡಿ ಮಾಡ್ತಿರ್ತಕ್ಕಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಹಾಗೆ ಬಿಜೆಪಿನವರು ಓಪನ್ ಆಗಿ ಹೇಳ್ತಾರೆ, ನಾವು ಬಂದಿರೋದೇ ಸಂವಿಧಾನನ ಬದಲಾವಣೆ ಮಾಡೋದಕ್ಕೆ ಅಂತ. ಇವರಿಬ್ಬರು ನಾಟಕ ಆಡ್ತಾ ಇದ್ದಾರೆ, ಅದು ಜನಗಳಿಗೆಲ್ಲ ಗೊತ್ತಾಗ್ತಾ ಇದೆ. ಕಾಂಗ್ರೆಸ್ನವರು ಬಹಳ ದೊಡ್ಡ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿನವ್ರ ಬಗ್ಗೆ. ಬಿಜೆಪಿನವರು ದೇಶ ಮಾರ್ತಾ ಇದ್ದಾರೆ, ದೇಶ ಮಾರ್ತಾ ಇದ್ದಾರೆ, ದೇಶ ಮಾರ್ತಾ ಇದ್ದಾರೆ ಅಂತ. ಆದ್ರೆ ಕಾಂಗ್ರೆಸ್ನವರೇ 92ನೇ ಇಸ್ವಿನಲ್ಲಿ PV Narasimha Rao ಮತ್ತೆ ಮನಮೋಹನ್ ಸಿಂಗ್ ಸೇರಿ ಬಂಡವಾಳ ಹಿಂತೆಗೆತ ಸಚಿವಾಲಯನ ಸ್ಥಾಪನೆ ಮಾಡಿ ಎಲ್ಲ ಸಾರ್ವಜನಿಕ ಉದ್ದಿಮೆಗಳನ್ನ ಮಾರಬೇಕು ಅಂತ ಅಮೆಂಡ್ಮೆಂಟ್ ಮಾಡಿದ್ದು ಅವರೇ. ಅವರು ನಿಧಾನವಾಗಿ ಮಾರ್ತಾ ಇದ್ರು, ಬಿಜೆಪಿನವರು ಬೇಗ ಬೇಗ ಮಾರ್ತಾ ಇದ್ದಾರೆ. ಇದಿಷ್ಟೇ ಅವ್ರಿಗೂ ಇವ್ರಿಗೂ ಇರುವಂತ ವ್ಯತ್ಯಾಸ. ಬಂಧುಗಳೇ, ತಮ್ಮೆಲ್ರಿಗೂ ಗೊತ್ತಿರಲಿ, ತಮ್ಮೆಲ್ಲರಿಗೂ ಜ್ಞಾಪಕ ಇದೆ, ಬಾಬ್ರಿ ಮಸೀದಿ ಗಲಾಟೆ ಶುರು ಮಾಡಿದ್ದೆ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ. ಇವಾಗ ಏನ್ ಹೇಳ್ತಾ ಇದ್ದಾರೆ? ಮಂದಿರ ನಿರ್ಮಾಣ ಬೇಕಿತ್ತ, ಮುಸಲ್ಮಾನರನ್ನ ಓಲೈಸ್ತಾ ಇದೆ ಕಾಂಗ್ರೆಸ್ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ನವರು ಸಹ ಇವಾಗ ಏನ್ ಹೇಳ್ತಾರೆ, ನಾವೇ ರಾಮ ಮಂದಿರನ ಶುರು ಮಾಡಿದ್ದು, ಮಂದಿರ ಕಟ್ಲಿ ಮಸೀದಿ ಕಟ್ಲಿ, ಆದ್ರೆ ಜನರ ಬದುಕು ಮೂರ ಬಟ್ಟೆ ಆಗ್ತಾ ಇದೆಯಲ್ಲ, ಅದಕ್ಕೆ ಯಾರು ಹೊಣೆ? ಮಂದಿರನು ಕಟ್ಕೊಳ್ಳಿ, ಮಸೀದಿನೂ ಕಟ್ಕೊಳ್ಳಿ, ಜನಗಳ ಬದುಕು ಮೂರ ಬಟ್ಟೆ ಆಗ್ತಾ ಇದೆ. ನಾವು ತಿನ್ನೋ ಊಟಕ್ಕೂ GST ಕೊಡ್ಬೇಕಾದಂತ ಅನಿವಾರ್ಯತೆ ಇವತ್ತು ಉಂಟಾಗಿದೆ. ಇದು ಯಾರಿಂದ? ಬಂಧುಗಳೇ, ಮತದಾರ ಬಂಧುಗಳೇ, ತಮ್ಮೆಲ್ಲರನ್ನು ವಿನಂತಿಸ್ತಾ ಇವತ್ತು ಈ ಚುನಾವಣಾ ಪ್ರಚಾರ ಯಾಕೆ ಅಂದ್ರೆ, ದಗಲಬಾಜಿಗಳಿಗೂ ನ್ಯಾಯವಾಗಿ ಸಂವಿಧಾನ ಉಳಿಸೋರ್ಗೂ ಇರ್ತಕ್ಕಂಥ ಸಂಘರ್ಷ ಇದು. ಬಹುಜನ ಸಮಾಜ ಪಕ್ಷ ಸಂವಿಧಾನನ ಜಾರಿ ಮಾಡುವಂತ ಏಕೈಕ ಪ್ರಣಾಳಿಕೆಯನ್ನು ಇಟ್ಕೊಂಡು ಚುನಾವಣೆ ಬಂದಿರ್ತಕ್ಕಂಥ ಪಕ್ಷ. ಈ ಪಕ್ಷಕ್ಕೆ ನೀವು ಆನೆ ಗುರುತಿಗೆ ಮತ ನೀಡೋದ್ರ ಮುಖಾಂತರ ನಮಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಗೋವಿಂದರಾಜ್ ಅವರಿಗೆ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಚುನಾವಣಾ ಪ್ರಚಾರ ರ್ಯಾಲಿನಲ್ಲಿ ನಾವು ತಮ್ಮೆಲ್ಲರೂ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆತ್ಮೀಯ ದಾಸರಲ್ಲಿ ಮತದಾರ ಬಂಧುಗಳೇ.